Welcome to Preeti Kannada Vlogs. ಈಗ ನಾನು ಸಾರೀಸ್ ಕಲೆಕ್ಷನ್ ತೋರ್ಸಾಕತ್ತೀನಿ. ಈಗ ನ್ಯೂ ಸ್ಟಾಕ್ ಬಂದೈತಿ ಮತ್ತೆ ಇದು ಟ್ರೆಂಡ್ ಅಂತಾನೆ ಹೇಳ್ಬೋದು. ಕಲಂಕಾರಿ ಡಿಸೈನ್ ಅಂತಾನೆ ಹೇಳ್ಬೋದು. ಕಾಟನ್ ಒಳಗ್ ಬರ್ತೈತಿ, ಸಾಫ್ಟ್ ಕಾಟನ್. ನಿಮ್ಗ ಉಬ್ಬಿ ನಿಲ್ಲೋದು ಯಾವ್ದು ಆಗಲ್ಲ, ನೀರಿಗೆ ತುಂಬಾ ಚೆನ್ನಾಗಿ ಕೂಡ್ತಾವಂತಾನೆ ಹೇಳ್ಬೋದು. ಎಷ್ಟು ಸೂಪರ್ ಅದಾವ. ಇದ್ರೊಳಗ ನಿಮ್ಗ ಕಲರ್ಸ್ ನ ತೋರಿಸ್ತಾ ಹೋಗ್ತೀನಿ. ಒಂದು ಓಪನ್ ಮಾಡಿ ತೋರಿಸ್ತೇನೆ ಬೇಕಂತಂದ್ರೆ ನಿಮ್ಗ. ಇಲ್ಲಿ ಒಂದ್ ಐತಿ ನೋಡ್ಬೋದು, ಇದೊಂದು ಕಲರ್ ಐತಿ, ತುಂಬಾ ಚೆನ್ನಾಗದ ಒಂದಕ್ಕಿಂತ ಒಂದು. ಬಹಳಷ್ಟು ಜನರು ಈಗ ಆಫೀಸ್ ವೇರಿಗೆ ಬೇಕು ಅಂತಿರ್ತೀರಿ. ಇವು ಭಾಳ ಚೆನ್ನಾಗದಾವ ಅಂತಾನೆ ಹೇಳ್ಬೋದು. ಆಫೀಸ್ ವೇರಿಗ ಲುಕ್ ಕೂಡ ತುಂಬಾ ಚೆನ್ನಾಗದಾವು, ವೇರ್ ಮಾಡಕ್ಕೂ ತುಂಬಾ ಸೂಪರ್ ಅದಾವು. ಯೆಲ್ಲೋ ಕಲರ್ ಐತಿ, ಈ ತರ ನಿಮ್ಗ ಬ್ಲೂ ಕಲರು ಐತಿ ನೋಡ್ಬೋದು. ಯಾರಿಗ್ ಯಾವ್ದು ಬೇಕು ಸ್ಕ್ರೀನ್ ಶಾಟ್ ತೆಗೆದು ಕಳಿಸ್ರಿ. ನನ್ ಶಾಪ್ ಇರೋದು ಹುಬ್ಳಿ ಶಾಂತಿನಗರದಾಗ. ಇವು ತುಂಬಾ ಸುಪೀರಿಯರ್ ಕ್ವಾಲಿಟಿ ಅಂತಾನೆ ಹೇಳ್ಬೋದು. 850 ರುಪೀಸು ಒಂದು ಸಾರಿಗೆ ನಿಮ್ಗ 850 ರುಪೀಸ್ ಆಗುತ್ತಾ. ಪ್ಯೂರ್ ಕಾಟನ್, ಕಲಂಕಾರಿ ಕಾಟನ್ ಅಂತಾನೆ ಹೇಳ್ಬೋದು. ಕಲಂಕಾರಿ ಡಿಸೈನ್ ಐತಿ. ಹಿಂಗಾಗಿ ಮತ್ತೆ ನಿಮ್ಗ ಜಾರ್ಜೆಟ್ ಸಾರಿ ಬೇಕಂದ್ರೂ ಕೂಡ ನನ್ನ ಶಾಪಲ್ಲಿ ಅವೈಲೇಬಲ್ ಇರ್ತಾವು. ಜಾರ್ಜೆಟ್ ಸಾರಿ ಆಗ್ಲಿ, ಮೈಸೂರ್ ಕ್ರೇಪ್ ಸಿಲ್ಕ್ ಆಗ್ಲಿ, ಅವು ಕೂಡ ಅವೈಲೇಬಲ್ ಅದಾವು. ಇನ್ಸ್ಟಾ ಇತ್ತಂದ್ರೆ ನಿಮ್ಗ Preeti Kannada Vlogs ಅಂತ ಹೇಳಿ ಇನ್ಸ್ಟಾ ಐಡಿ ಐತಿ, ಅಲ್ಲಿ ಕೂಡ ಹೋಗಿ ಚೆಕ್ ಮಾಡ್ರಿ. ಯಾಕಂದ್ರೆ ನ್ಯೂ ಪ್ಯಾಟರ್ನ್ ಬಂದ ತಕ್ಷಣ ನಾನು ಹಾಕೋದೆ ಇನ್ಸ್ಟಾಗ್ರಾಮ್ದಾಗ ಸ್ಟೇಟಸ್ನಾಗ. ಹಿಂಗಾಗಿ ಸ್ಕ್ರೀನ್ ಮೇಲೆ ನಂಬರ್ ಐತಿ, ಹಾಯ್ ಅಂತ ಮೆಸೇಜ್ ಮಾಡಿ ಸೇವ್ ಮಾಡ್ಕೊಳ್ರಿ. ಕಾಲ್ ಮೆಸೇಜ್ ಮಾಡ್ರಿ, ನಾನು ಸೇವ್ ಮಾಡ್ಕೊಂತೀನಿ, ಡೈಲಿ ಅಪ್ಡೇಟ್ ಕೊಡ್ತೀನಿ. ಈಗ ನಾನು ನಿಮ್ಗೆ ತೋರಿಸ್ತೇನೆ ಯಾವ ತರ ಬರ್ತೈತಿ ಅಂತ ಹೇಳಿ. ನೋಡ್ಬೋದು ಎಷ್ಟು ಚೆನ್ನಾಗೈತಿ, ಸಾಫ್ಟ್ ಕಾಟನ್ ಐತಿ ಅಂತಾನೆ ಹೇಳ್ಬೋದು. ನಾನೀಗ ಓಪನ್ ಮಾಡಿದ್ದೆ ನೋಡ್ರಿ, ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ಮಾಡಿದ್ದೆ ನಾನು. ಈಗ ಮತ್ತೆ ನಿಮಗೂ ಕೂಡ ತೋರಿಸ್ತೀನಿ. ನೋಡ್ಬೋದು ಎಷ್ಟು ಸೂಪರ್ ಐತಿ. ಇದು ಬ್ಲೌಸ್ ಬರುತ್ತೆ, ಇದು ಬ್ಲೌಸ್ ಪೀಸ್. ಈಗ ನಾನು ತೋರಿಸ್ತಾ ಇದ್ದೇನಿಲ್ಲ, ಇದು ಬ್ಲೌಸ್ ಪೀಸು. ನಿಮ್ಗ ಶರಗ್ ನೋಡ್ರಿ ಎಷ್ಟು ಚೆನ್ನಾಗೈತಿ, ಪಿಕಾಕ್ ಡಿಸೈನ್ ಐತಿ ಅಂತಾನೆ ಹೇಳ್ಬೋದು. ತುಂಬಾ ಸೂಪರ್ ಆಗಿ ಬಂದೈತಿ ಪಿಕಾಕ್ ಡಿಸೈನು. ಸಾಫ್ಟ್ ಆಗೈತಿ, ಎಲ್ಲಾರು ಇಷ್ಟಪಡೋದು ಸಾಫ್ಟ್ ಇರೋಂತ ಸಾರಿನ. ಹಿಂಗಾಗಿ ತುಂಬಾ ಚೆನ್ನಾಗೈತಿ ಅಂತಾನೆ ಹೇಳ್ಬೋದು. ನೋಡ್ರಿ ಯಾವ ತರ ಬರ್ತೈತಿ ಅಂತ ಹೇಳಿದ್ರ ನೋಡ್ಬೋದು. ಇಲ್ಲಿ ಹತ್ತಿರದಿಂದ ತೋರಿಸ್ತೇನೆ ನಿಮ್ಗ. ನೋಡ್ಬೋದು ಸಾರಿ ಲುಕ್ಕು ವೇರ್ ಮಾಡಿದಾಗ ಈ ತರ ಲುಕ್ ಬರುತ್ತಂತಾನೆ ಹೇಳ್ಬೋದು. ನೋಡ್ರಿ ಈ ತರ ಬರುತ್ತ. ಈ ತರ ನಿಮ್ಗ ತುಂಬಾ ಚೆನ್ನಾಗಿರಂತಹ ಪ್ಯಾಟರ್ನ್ ಇದು. ಆಫೀಸಿಗೆ ಹೋಗೋರಿಗೆ ಮಾತ್ರ ಹೇಳ್ ಮಾಡಿಸಿದ ಸಾರಿ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನಾನು ಇನ್ನೊಂದು ಸಾರಿ ತೋರಿಸ್ಬಿಡ್ತೇನೆ ನಿಮ್ಗ. ಬಹಳಷ್ಟು ಸಾರಿ ಕಲೆಕ್ಷನ್ ಐತಿ, ಶಾಪಿಂಗ್ ವಿಸಿಟ್ ಮಾಡ್ರಿ. ಎಲ್ಲಾನು ಒಂದೇ ವಿಡಿಯೋದಾಗ ಆಗೋದಿಲ್ಲ, ಅದ್ರ ಸಂಬಂಧ ನಾನು ಶಾಪಿಗೆ ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನೋಡ್ಬೋದು ಕಡಿಮೆ ಪ್ರೈಸ್ ಇಂದ ನಿಮ್ಗೆ ಪ್ರೀಮಿಯಂ ಕ್ವಾಲಿಟಿ ಸಾರೀಸ್ ನನ್ನ ಕಡೆ ಅವೈಲೇಬಲ್ ಇರೋದು. ನೋಡ್ಬೋದು ಇದು ಜಾರ್ಜೆಟ್ ಸಾರಿ, ಲೈಟ್ ವೇಟ್ ಇರುತ್ತೆ ಅಂತಾನೆ ಹೇಳ್ಬೋದು. ಇದ್ರೊಳಗ ಕಲರ್ಸ್ ನ ತೋರಿಸ್ತೇನೆ ನಿಮ್ಗ. ಬ್ಲ್ಯಾಕ್ ನೋಡ್ರಿ ಎಷ್ಟು ಚೆನ್ನಾಗೈತಿ, ತುಂಬಾ ಚೆನ್ನಾಗೈತಿ. ಜಾರ್ಜೆಟ್ ಸಾರಿ ನಿಮ್ಗ ಹೆಂಗಿರ್ತಾವ ಅಂತ ಗೊತ್ತಿರುತ್ತಾ. ನೋಡ್ರಿ ಶರಗ್ ತೋರಿಸ್ತೀನಿ ನಿಮ್ಗ. ಇದು ಶರಗ್ ನಿಮ್ಗ ಸೆಲ್ಫ್ ಒಳಗ ನಿಮ್ಗ ಬ್ಲೌಸ್ ಬರುತ್ತ. ಸೆಲ್ಫ್ ಒಳಗ ತೋರಿಸ್ತೀನಿ ನಿಮ್ಗೆ ಯಾವ ತರ ಬರುತ್ತೆ. ಇದೇ ತರ ನಿಮ್ಗ ಬ್ಲೌಸ್ ಬರುತ್ತೆ. ನೋಡ್ಬೋದು ಎಲ್ಲಾ ಸಾರಿನೂ ಅಷ್ಟ, ಕಲರ್ ಮಾತ್ರ ಚೇಂಜ್. ಇದು ನಿಮ್ಗ ಬ್ಲ್ಯಾಕ್ ಕಲರ್ ಇಂಥವು ನಿಮ್ಗೆ ಎರಡು ಪೀಸ್ ಅದಾವು. ಈಗ ನೋಡ್ಬೋದು, ಎಲ್ಲಾನು ಎರಡೆರಡು ತರ್ಸಿದೀನಿ ನಾನು. ಎಲ್ಲ ಜಾರ್ಜೆಟ್ ಸಾರಿನ ಇವೆಲ್ಲ. ಕಲರ್ ಮಾತ್ರ ಚೇಂಜು, ಮೆರೂನ್ ಕಲರ್. ಮೆರೂನ್ ಕಲರ್ ಒಳಗ ಎರಡು ಅದಾವು ನೋಡ್ಬೋದು. ಮತ್ತೆ ಇನ್ನೊಂದು ರಾಣಿ ಪಿಂಕ್ ಅಂತೇವಲ್ಲ, ರಾಣಿ ಪಿಂಕ್ ಒಳಗೂ ಕೂಡ ತುಂಬಾ ಚೆನ್ನಾಗದಾವು, ಎರಡ್ ಅದಾವು. ರಾಣಿ ಪಿಂಕ್ ಒಳಗೂ ಎರಡ್ ಅದಾವು. ಗ್ರೀನ್ ಐತಿ ಒಂದು ನೋಡ್ರಿ, ಬ್ಲಾಕ್ ಒಳಗ ಎರಡ್ ಅದಾವು. ಈಗ ಒಂದ್ ತೋರ್ಸಿದ್ನಲ್ಲ ನಿಮ್ಗ, ಎಲ್ಲಾ ಕಲರ್ಸು ಎರಡೆರಡ್ ಅದಾವು. ರೆಡ್ ಕಲರು ಸೇಲ್ ಆಗೈತಿ, ಪಿಂಕ್ ಕಲರ್ ಒಳಗ ಎರಡ್ ಐತಿ. ತೋರಿಸ್ತೇನೆ ನಿಮ್ಗೆ ಯಾವ ತರ ಐತಿ ಅಂತ ಹೇಳಿ. ನೋಡ್ರಿ, ಪಿಂಕ್ ಎರಡು ಪಿಂಕ್ ಬರ್ತಾವ ಇದ್ರೊಳಗ. ಲೈಟ್ ಪಿಂಕ್ ಒಂದು ಬರುತ್ತಾ, ಈ ತರ ಲೈಟ್ ಪಿಂಕ್ ಒಂದ್ ಐತಿ. ಇನ್ನೊಂದು ಸ್ವಲ್ಪ ಡಾರ್ಕ್, ಅದಕ್ಕಿಂತ ಸ್ವಲ್ಪ ಡಾರ್ಕ್ ಬರುತ್ತಾ. ಇದು ನೋಡ್ರಿ ಎಷ್ಟು ಸಖತ್ತಾಗೈತಿ. ಸಾರಿ ಕಲರ್ ಮಾತ್ರ ಸೂಪರ್ ಅದಾವ ಅಂತಾನೆ ಹೇಳ್ಬೋದು. ಒಂದು ಗ್ರೀನ್ ಐತಿ, ಅದನ್ನು ಕೂಡ ತೋರಿಸ್ಬಿಡ್ತೇನೆ. ಓನ್ಲಿ 1200 ರುಪೀಸ್ ಇದು. 1200 ರುಪೀಸ್ ಐತಿ. ತುಂಬಾ ಚೆನ್ನಾಗೈತಿ, ಒಂದಕ್ಕಿಂತ ಒಂದು ಸೂಪರ್ ಕ್ವಾಲಿಟಿ. ಕ್ವಾಲಿಟಿ ಮಾತ್ರ ಒಂದು ತಗೊಂಡಲ್ಲಿ ಬರಲೇ ಐದು ಆರು ಸಾರಿ ತಗೊಂಡ್ ಹೋಗ್ತಾರ ನಮ್ ಶಾಪಲ್ಲಿ. ಫಸ್ಟ್ ಟೈಮ್ ಬಂದಾಗೂ ಕೂಡ ಏನಿಲ್ಲ ಅಂದ್ರು ಪರ್ಚೇಸ್ ಮಾಡ್ಕೊಂಡ್ ಹೋಗೇ ಹೋಗ್ತಾರ, ಹಂಗ ಮಾತ್ರ ಹೋಗೋದಿಲ್ಲ. ಹಿಂಗಾಗಿ ಶಾಪಿಗೆ ವಿಸಿಟ್ ಮಾಡ್ರಿ. ಹುಬ್ಳಿ ಶಾಂತಿನಗರದಾಗ ನಮ್ ಶಾಪ್ ಇರೋದು. ನೀವು ಅಲ್ಲಿಂದ ಬರೋದಾದ್ರೆ ಹೆಂಗ್ರಿ ಮೇಡಮ್ ಅಂದ್ರೆ ನಾನು ಲೊಕೇಶನ್ ಕಳಿಸ್ತೇನೆ, ನೀವು ಬರ್ಬೋದು. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನನ್ಗೆ ಕಾಲ್ ಮಾಡಿ ಕೇಳ್ಬೋದು. ಮತ್ತೆ ಭೇಟಿ ಆಗ್ತೇನೆ ನೆಕ್ಸ್ಟ್ ವಿಡಿಯೋದಾಗ. ಭಾಳ ಕಲೆಕ್ಷನ್ ಅದಾವು, ಬಂದು ವಿಸಿಟ್ ಮಾಡ್ರಿ ಅಂತ ಹೇಳ್ತೀನಿ. ಮತ್ತೆ ಭೇಟಿ ಆಗೋಣ ಮುಂದಿನ ವಿಡಿಯೋದಾಗ. ಲೈಕ್ ಮಾಡೋದು, ಶೇರ್ ಮಾಡೋದನ್ನ ಮರಿಬೇಡ್ರಿ. ಆದಷ್ಟು ಶೇರ್ ಮಾಡ್ರಿ ವಿಡಿಯೋಸ್ನ ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡ್ರಿ.